ಗಾಯ್ಸ್ ನೋಡಿ ಇಲ್ಲಿ ರೆಡಿಯಾಗಿದೆ. ಈಗ ನಮ್ಮ ಬೇಬಿ ಹೇಳ್ತಾಳೆ, ತಿನ್ಚಿನಿ ಹೆಂಗಿದೆ, ಹೆಂಗೈತೆ, ಚೆನ್ನಾಯ್ತಾ? ಚಿಚಿ ತಿನ್ನು. ಹ್ಞೂ ಚಿಚಿ ತಿನ್ನು, ಹೇಗಿದೆ, ಹೆಂಗೈತೆ ಹೇಳು, ತಿನ್ನು ಇನ್ನೊಂದು ಸ್ವಲ್ಪ. ಹಾಂ ಹ್ಞೂ ಇವಾಗ ಹಾಕ್ತೀನಿ. ಹೆಂಗೈತೆ ತಿನ್ನು. ಫ್ರೆಂಡ್ಸ್, ನೀವು ಟೈಟಲ್ ಮತ್ತು ತಮ್ನೇಲ್ ನೋಡಿರ್ತೀರಾ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ರೇಷನ್ ಅಕ್ಕಿಯಲ್ಲಿ ಯಾವ ರೀತಿ ಬಿರಿಯಾನಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಅಂದರೆ ಸೊಸೈಟಿಯಲ್ಲಿ ಕೊಡ್ತಾರಲ್ಲ ಅಕ್ಕಿ, ಸೊ ಅದರಲ್ಲಿ ಇವತ್ತು ನಾನು ಬಿರಿಯಾನಿ ಮಾಡಿದ್ದೀನಿ. ಇದರಲ್ಲೂ ಕೂಡ ಬಿರಿಯಾನಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಇದೇ ಥರ ಇನ್ನೂ ವೀಡಿಯೋಸ್ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಕೈ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಜಾಸ್ತಿ ಇಷ್ಟ ಆದರೆ ಫ್ರೆಂಡ್ಸ್ ಜೊತೆ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ. ನಮ್ಮ ಬೇಬಿಗೆ ನಾನು ಯಾವುದೇ ಕಾರಣಕ್ಕೂ ಸೋನಾ ಮಸೂರಿ ಅಕ್ಕಿ ತಿನ್ನಿಸಲ್ಲ, ಯಾಕೆಂದರೆ ಅದು ಹೆಲ್ತಿಗೆ ಒಳ್ಳೆಯದಲ್ಲ. ನಾನು ಸೊಸೈಟಿ ಅಕ್ಕಿನೇ ತಿನ್ಸೋದು. ಅವಳಿಗೆ ಹುಡ್ತು ಆರು ತಿಂಗಳಿಂದ ಇಲ್ಲಿವರೆಗೂ ಅಕ್ಕಿ ತಿನ್ನಿಸಿದ್ದೀನಿ. ಒಂದೊಂದು ಸತಿ ನಾವು ಸೋನಾ ಮಸೂರಿ ತಿಂದ್ರೂ ಅವಳಿಗೆ ತಿನ್ನಿಸಲ್ಲ. ಅಕಸ್ಮಾತ್ ತಿನ್ನಿಸಿದ್ರೆ ಯಾವುದಾದ್ರೂ ಫಂಕ್ಷನ್ಗೆ ಹೋದರೆ ಅಲ್ಲಿ ಮಾತ್ರ ತಿನ್ನೋದವಳು. ಸೊ ನೋಡಿ, ಇದೇ ತಿನ್ನಿಸಿ ಮಕ್ಕಳಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಬನ್ನಿ ಇವಾಗ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ನಿಮಗೆ ತೋರಿಸ್ತೀನಿ, ಓಕೆನಾ ಫ್ರೆಂಡ್ಸ್. ನಾನು ಸ್ವಲ್ಪ ಮಾಡ್ತಿರೋದು ನಮ್ಮ ಬೇಬಿಗೆ ಮತ್ತು ನನಗೆ. ಸೊ ಹಾಗಾಗಿ ಒಂದು ಅರ್ಧ ಅರ್ಧ ಪಾವಲ್ಲಿ ಅಷ್ಟೇ ಮಾಡ್ತಿರೋದು ಅಕ್ಕಿ. ಸೊ ಹಾಗಾಗಿ ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ ಚಿಕ್ಕದು, ಆ್ಯಂಡ್ ಒಂದು ದೊಡ್ಡ ಸೈಜು ಟೊಮೊಟೊ ತಗೊಂಡಿದ್ದೀನಿ, ಮತ್ತು ಚಕ್ಕೆ, ಲವಂಗ, ಆಮೇಲೆ ಪಲಾವ್ ಎಲೆ ತಗೊಂಡಿದ್ದೀನಿ.
ಅಮ್ಮ
ನಿಮಗೆ ಕಲ್ಲುವು ಮರಾಠಿ ಮೊಗ್ಗು ನಿಮ್ಮ ಮನೇಲಿದ್ದರೆ ಪ್ಲೀಸ್ ನೀವು ಅದನ್ನು ತಗೊಳ್ಳಿ, ಓಕೆನಾ? ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಇರಲಿಲ್ಲ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ನಾನು ಯಾವುದೇ ಥರ ಪೇಸ್ಟ್ ಮಾಡಿಲ್ಲ, ತುರಿದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ ಇಲ್ಲಿ ಒಂದು ಐದು ಪೀಸು ನಮ್ಮ ಬೇಬಿಗೋಸ್ಕರ ಅಷ್ಟೇ. ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಧನಿಯಾ ಪೌಡರು, ಖಾರದ ಪುಡಿ, ಅರಿಶಿನ ಪುಡಿ ಮತ್ತು ಗರಂ ಮಸಾಲ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಗಾಯ್ಸ್, ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ನಾನಿಲ್ಲಿ ಚಕ್ಕೆ, ಲವಂಗ, ಪಲಾವ್ ಎಲೆ, ಮರಾಠಿ ಮೊಗ್ಗು, ಕಲ್ಲುವ ಇದ್ದರೆ ಹಾಕಿ, ನೀವು ಎಣ್ಣೆ ಅಲ್ಲದೆ ತುಪ್ಪದಾಗ ಕೂಡ ಯೂಸ್ ಮಾಡ್ಕೊಂಡು ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಳಿಗೆ ಕೊಡೋದಾದರೆ ತುಪ್ಪದಲ್ಲೇ ಮಾಡಿ ಅಂತ ಹೇಳ್ತೀನಿ. ಒಂದು ಈರುಳ್ಳಿ ಹಾಕಿ ನೀಟಾಗಿ ಇಲ್ಲಿ ಇದು ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಕೆಳಗೆ ಇಟ್ಟಿದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು.
ಅಮ್ಮ ಚಕ್ಕ ಅಮ್ಮ ಚಕ್ಕ.
ಇದು ಸ್ವಲ್ಪ ಜರ್ಕೊಂತೀನಿ. ಸೊ ಗೈಸ್, ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಇಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ನಾನು ನಮ್ಮ ಬೇಬಿಗೆ ಅಷ್ಟೇ ಮಾಡ್ತಾ ಇರೋದು ಈ ರೆಸಿಪಿ. ನಮಗೆ ನಮಗೆ ಮತ್ತು ನಮ್ಮ ಹಸ್ಬೆಂಡ್ಗೆ ಸಾಂಬಾರಲ್ಲಿ ತಿಂತೀವಿ. ಅವಳಿಗೆ ಬಿರಿಯಾನಿ ಅಂದರೆ ಮೋಸ್ಟ್ ಆಫ್ ಫೇವ್ರೆಟ್, ಚೆನ್ನಾಗಿ ತಿಂತಾಳೆ, ಅವಳಿಗೆ ಸಖತ್ ಇಷ್ಟ. ಅದಕ್ಕೆ ಅವಳು ಒಬ್ಬಳಿಗೆ ಮಾಡ್ತಿದ್ನಲ್ಲ ಅಂತ ನಿಮಗೂ ತೋರಿಸ್ತಾ ಇದ್ದೀನಿ ಈ ವಿಡಿಯೋ ಮಾಡಿ. ನೆಕ್ಸ್ಟ್ ಒಂದು ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಟೈಮ್ ಇಲ್ಲ ನಮಗೂ, ಆ ಕಡೆ ಸಾಂಬಾರು ಮಾಡೋಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನಾನು ಇದನ್ನು ಮಿಕ್ಸಿಯಲ್ಲಿ ರುಬ್ಬಿಲ್ಲ ಗೈಸ್, ಕಾಯಿ ತುರಿಯೋದಿರುತ್ತಲ್ಲ ಅದರಲ್ಲಿ ಶುಂಠಿನ ತುರಿದಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿನ ಚೆನ್ನಾಗಿ ಅದರಲ್ಲೇ ಕೂಡ ತುರಿದಿಟ್ಕೊಂಡಿದ್ದೀನಿ. ಸೊ ಮಿಕ್ಸಿಯಲ್ಲಿ ಮಾಡೋದ್ರಿಂದ ಅದೊಂಥರ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ, ಸೊ ಹಾಗಾಗಿ ನಾನು ತುರಿದಿಟ್ಕೊಂಡಿದ್ದೀನಿ ಗಾಯ್ಸ್. ನೆಕ್ಸ್ಟ್ ನಾನಿಲ್ಲಿ ಚಿಕನ್ ಹಾಕ್ತೀನಿ. ಈಗಲೇ ಚಿಕನ್ ಹಾಕಿದ್ರೆ ನೀಟಾಗಿ ಏನಪ್ಪ ಓಕೆ ನೀಟಾಗಿ ಎಣ್ಣೆ ಮತ್ತು ಉಪ್ಪು ಎಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ. ಸೊ ಹಾಗಾಗಿ ನಮ್ಮ ಬೇಬಿ ಕೂಡ ಇಷ್ಟಪಟ್ಟು ತಿಂತಾಳೆ. ಬಿರಿಯಾನಿ ಮಾಡಿದ್ರಲ್ಲಿ ಅವಳು ಮತ್ತು ನಾನು ಇಬ್ಬರು ತಿಂದ್ವಿ. ನಮ್ಮ ಹಸ್ಬೆಂಡ್ಗೆ ಈ ಅಕ್ಕಿಯಲ್ಲಿ ಮಾಡೋ ಬಿರಿಯಾನಿ ಇಷ್ಟ ಆಗಲ್ಲ, ಸೊ ಹಾಗಾಗಿ ಅವ್ರು ತಿನ್ನಲಿಲ್ಲ. ನಾನು ನಮ್ಮ ಬೇಬಿ ಇಬ್ಬರು ತಿಂದ್ವಿ. ನೆಕ್ಸ್ಟ್ ಈಗಲೇ ಉಪ್ಪು ಹಾಕ್ರಿ, ಯಾಕೆಂದರೆ ಚಿಕನ್ಗೆ ಉಪ್ಪು ಹಿಡಿಯೋದು ತುಂಬ ಇಂಪಾರ್ಟೆಂಟು, ಆಗಲೇ ಟೇಸ್ಟ್ ಇರೋದು. ಸೊ ಈಗ ನಾನು ಯಾವ ರೀತಿ ಮಾಡ್ತಿದ್ದೀನಿ, ನೀವು ಇದೇ ಥರ ಸೋನಾ ಮಸೂರಿ ಅಕ್ಕಿ ಯೂಸ್ ಮಾಡಿಕೊಂಡು ಕೂಡ ಮಾಡ್ಬೋದು. ನಾನು ಆಲ್ರೆಡಿ ಸೋನಾ ಮಸೂರಿ ಅಕ್ಕಿ ಯೂಸ್ ಮಾಡ್ಕೊಂಡು ಬಿರಿಯಾನಿ ರೆಸಿಪಿ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ, ಚೆನ್ನಾಗಿರುತ್ತೆ. ನಮ್ಮ ಬೇಬಿ ಸ್ವಲ್ಪ ಮಾತಾಡ್ತಾ ಇದ್ದಾಳೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್, ಓಕೆನಾ. ಸೊ ಉಪ್ಪು ನೀವು ಫಸ್ಟೇ ಹಾಕೋದ್ರಿಂದ ಅದು ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಚಿಕನ್ಗೆ ಉಪ್ಪು ಹಿಡಿಯೋದು ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ನೋಡ್ತಾ ಇದ್ದೀನಿ ಏನು ಹಾಕಲಿ ಅಂತ. ನೆಕ್ಸ್ಟ್ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಇವತ್ತು ಸಖತ್ ತಲೆನೋತಿತ್ತು ಗೈಸ್ ನನಗೆ, ಬೆಳಗ್ಗೆನೇ ಸಖತ್ ತಲೆನೋತಿತ್ತು. ಸೊ ಹಾಗಾಗಿ ಚೆನ್ನಾಗಿ ಇವತ್ತು ಈ ಎಣ್ಣೆ ಹಚ್ಕೊಂಡಿದ್ದೀನಿ, ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಮೈಂಡ್ ಫ್ರೆಶ್ ಮಾಡ್ತಾಯಿದ್ದೀನಿ. ಮೈಂಡ್ ಫ್ರೆಶ್ ಮಾಡ್ಕೊಂಡೆ. ನೆಕ್ಸ್ಟ್ ನಾನಿಲ್ಲಿ ಧನಿಯಾ ಪುಡಿ, ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಇಷ್ಟು ಹಾಕ್ತಿದ್ದೀನಿ. ಏಕೆ ಅಂದರೆ ಚಿಕನ್ಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ಲ, ಸೊ ಹಾಗಾಗಿ ಈಗಲೇ ಹಾಕ್ತಾಯಿದ್ದೀನಿ ಗೈಸ್. ನಿಮಗೆ ನಾನು ಚಾನಲಲ್ಲಿ ಆಲ್ರೆಡಿ ಒಂದು ಒಂದು ಸತಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ. ಅದು ಅದರಲ್ಲೂ ಇದೇ ಥರ, ಬಟ್ ಬೇರೆ ಯೂಸ್ ಮಾಡಿದ್ದೀನಿ ಅಕ್ಕಿ. ನೆಕ್ಸ್ಟ್ ಗರಂ ಮಸಾಲೆ ಯೂಸ್ ಮಾಡ್ತಿದ್ದೀನಿ. ಬೇಬಿಗಳಿಗೆ ತಿನ್ನಿಸ್ತೀವಿ ಅಂತ ನಾವೆಲ್ಲ ಸ್ಕಿಪ್ ಮಾಡೋಕ್ಕಾಗಲ್ಲ, ಟೇಸ್ಟ್ ಇದ್ರೇ ಮಕ್ಕಳು ಕೂಡ ತಿನ್ನೋದು. ನಮ್ಮ ಬೇಬಿ ಅಂತೂ ಟೇಸ್ಟ್ ಇದ್ರೇ ತಿನ್ನೋದು. ಸೊ ಇವತ್ತು ಆಲ್ರೆಡಿ ನಾನು ಸಾಂಬಾರಿಗೆ ಆ ಕಡೆ ಮಾಡಿ ಇಟ್ಟಿದ್ದೀನಿ, ಅವಳಿಗೋಸ್ಕರ ಬಿರಿಯಾನಿ ಮಾಡ್ತಾಯಿರೋದಷ್ಟೇ. ಆ್ಯಂಡ್ ನೆಕ್ಸ್ಟ್ ನಾನಿಲ್ಲಿ ಒಂದೇ ಲೋಟ ನೀರು ಹಾಕ್ತಾಯಿರೋದು ಗೈಸ್, ಯಾಕೆಂದರೆ ನಾನು ಆಗಲೇ ಹೇಳ್ದಂಗೆ ನಮ್ಮ ಬೇಬಿಗೆ ಮತ್ತು ನನಗೆ ಇಬ್ಬರಿಗೆ ಮಾಡ್ತಾಯಿರೋದಲ್ವ, ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಹಾಕ್ತೀನಿ, ಯಾಕೆಂದರೆ ನನಗೂ ತಿನ್ನಬೇಕು ಅಂತ ಆಸೆ. ಇನ್ನೊಂದು ಸ್ವಲ್ಪ ಅಕ್ಕಿ ಜಾಸ್ತಿ ಎಕ್ಸ್ಟ್ರಾ ಮಾಡ್ತೀನಿ, ಅದಕ್ಕೆ ಸ್ವಲ್ಪ ಹಾಕಿಟ್ಕೊಂಡಿದ್ದೀನಿ. ನಾನು ತೋರಿಸ್ತೀನಿ ನಿಮ್ಗೆ ಅಕ್ಕಿ ಎಷ್ಟು ತಗೊಂಡಿದ್ದೀನಿ, ನೀರು ಎಷ್ಟು ಹಾಕಿದ್ದೀನಿ ಅಂತ. ನೋಡಿದ್ರೆ ಒಂದು ಲೋಟ ಫುಲ್ ಹಾಕಿ ಒಂದು ಅರ್ಧ ಲೋಟ ಹಾಕಿದ್ದೀನಿ ಅಷ್ಟೇ. ನೆಕ್ಸ್ಟ್ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ಸೊ ಇಷ್ಟೇ ಬಿರಿಯಾನಿ. ನೆಕ್ಸ್ಟ್ ಇದನ್ನು ಕುದಿಬೇಕಾದ್ರೆ ಅಕ್ಕಿ ಹಾಕಬೇಕು. ಸೊ ನೀವು ಸ್ಕಿಪ್ ಮಾಡಬೇಡಿ, ಲಾಸ್ಟಿಗೆ ನಮ್ಮ ಬೇಬಿ ರಿವ್ಯೂ ಕೂಡ ಹೇಳಿರೋದು ನಾನು ಫಸ್ಟಿಗೆ ಅಪ್ಲೋಡ್ ಮಾಡಿದ್ದೀನಿ. ಈಗ ಏನು ಮಾಡಿ ಅಂದರೆ ಟೇಸ್ಟ್ ನೋಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ಸರಿ ಇದೆಯಾ, ತುಂಬ ಟೇಸ್ಟಾಗಿತ್ತು, ಎಲ್ಲ ಕರೆಕ್ಟಾಗಿತ್ತು, ಸೂಪರಾಗಿತ್ತು. ಸೊ ಹಾಗಾಗಿ ನಾನು ಏನು ಏನೂ ಹಾಕೋಕ್ಕಾಗಲ್ಲ. ನಾನು ಯಾವಾಗಲೂ ಅಷ್ಟೇ ಉಪ್ಪೆಲ್ಲ ಕರೆಕ್ಟಾಗಿ ಹಾಕ್ತೀನಿ ಅಡುಗೆಗಲ್ಲಿ, ಮತ್ತೆ ಒಂದು ಮತ್ತೊಂದು ಸಲ ಹಾಕಲ್ಲ. ಸೊ ಏನು ಹೇಳ್ತೀನಿ ಅಂದರೆ ನಿಮಗೆ ಹಂಗೆ ಹಾಕೋಕ್ಕೆ ಬರಲಿಲ್ಲ ಅಂದರೆ ಸ್ವಲ್ಪ ಹಾಕಿ ಫಸ್ಟು, ಆಮೇಲೆ ಟೇಸ್ಟ್ ನೋಡ್ಕೊಂಡು ಮತ್ತೆ ಒಂದು ಸ್ವಲ್ಪ ಹಾಕ್ಬೋದು. ಬನ್ನಿ ಇವಾಗ ಅಕ್ಕಿ ತೋರಿಸ್ತೀನಿ. ಫ್ರೆಂಡ್ಸ್, ನಮ್ಮ ಮನೇಲಿ ನಾವು ಯೂಸ್ ಮಾಡೋದು ರೇಷನ್ ಅಕ್ಕಿನೇ, ಸೊಸೈಟಿಯಲ್ಲಿ ಕೊಡ್ತಾರಲ್ಲ ಅದೇ. ಸೊ ಒಂದು ಕವರಲ್ಲಿ ಎತ್ತಿಟ್ಟಿದ್ನಲ್ಲ ಅದು ದೋಸೆ ಮತ್ತು ಇಡ್ಲಿಗೆ, ಇದು ಮತ್ತು ರೈಸ್ ಮಾಮೂಲಿ ಅನ್ನ ಸಾಂಬಾರೆಲ್ಲ ಮಾಡಿದಾಗ ಇದನ್ನೇ ನಾವು ಯೂಸ್ ಮಾಡೋದು. ನಾವು ಜಾಸ್ತಿ ಸೋನಾ ಮಸೂರಿ ಯೂಸ್ ಮಾಡೋಲ್ಲ. ನಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಅಥವಾ ಏನಾದರೂ ಡಿಫ್ರೆಂಟ್ ಆಗಿ ಏನಾದರೂ ಇದ್ದರೆ ಮಾತ್ರ ಯೂಸ್ ಮಾಡೋದು. ನೆಕ್ಸ್ಟ್ ನಾನು ನೋಡಿ, ನಾನೊಂದು ಲೋಟ ನೀರು ತಗೊಂಡು ಅರ್ಧ ಲೋಟ ನೀರಿಗೆ ಇಷ್ಟ ಹಾಕ್ತಿದ್ದೀನಿ. ಇದು ಪಾವು ಬಂದು ನಮ್ಮ ಅಜ್ಜಿದು, ಇಷ್ಟೇ ಆಗ್ತಾ ಇರೋದು, ಇಷ್ಟೇ ಮಾಡ್ತಾ ಇರೋದು ಗೈಸ್. ನೀವು ನೋಡಿ, ಇದು ನನಗೆ ಮತ್ತು ನಮ್ಮ ಬೇಬಿಗೆ ಸಾಕಾಯಿತು. ಅದು ಇವಾಗ ಚೆನ್ನಾಗಿ ಅದು ಕುದೀತಾ ಇದೆ ಬಿರಿಯಾನಿ. ಕುದೀತಾ ಇರ್ಬೇಕಾದ್ರೆ ಇವಾಗ ಬನ್ನಿ ಅಕ್ಕಿ ಹಾಕೋಣ. ಫ್ರೆಂಡ್ಸ್, ಅದು ಬ್ಲರ್ ಆಗಿದೆ, ನಾನು ನೋಡ್ಕೊಂಡೆ ಇಲ್ಲ, ಹಂಗೆ ರೆಕಾರ್ಡ್ ಮಾಡೋಕೆ ಇಟ್ಟಿದ್ದೀನಿ. ಬಟ್ ಈಗ ನಾನು ಆದರೂ ಅಕ್ಕಿ ಹಾಕ್ತಾಯಿದ್ದೀನಿ. ನನ್ನ ಕೈ ಹಿಡಿಯಲ್ಲಿ ಒಂದೇ ಹಿಡಿ ಆಗಿದ್ದದು, ಬಟ್ ಓಕೆ, ಜಾಸ್ತಿ ಆಗುತ್ತದು ನೀರು ನಾವು ಹಾಕಿ ಅಕ್ಕಿ ಎಲ್ಲ ಆದಮೇಲೆ ನಾನು ನಮ್ಮ ಬೇಬಿ ಹೊಟ್ಟೆ ತುಂಬ ಊಟ ಮಾಡೋಷ್ಟು ಆಗಿತ್ತು. ಆಯಿತು ಫ್ರೆಂಡ್ಸ್, ಸೊ ಇಷ್ಟೇ ಬಿರಿಯಾನಿ ರೆಸಿಪಿ. ನಾನು ಆಗಲೇ ಹೇಳ್ದಂಗೆ ಇದಕ್ಕೆ ನೀವು ಸೋನಾ ಮಸೂರಿ ಅಕ್ಕಿ ಯೂಸ್ ಮಾಡ್ಕೊಂಡು ಕೂಡ ಮಾಡ್ಬೋದು. ನಾನು ಆಗಲೇ ಹೇಳ್ದಂಗೆ ನಮ್ಮ ಬೇಬಿಗೆ ನಾನು ಇದನ್ನೇ ಕೊಡೋದು, ಏಕೆಂದರೆ ಇದು ಮೆತ್ತ ಮೆತ್ತಗಿರುತ್ತೆ, ಬೇಗ ತಿಂದ್ಬಿಡುತ್ತೆ ಮಕ್ಕಳು.
ಇದ್ದೆ ಅಮ್ಮ ಇದ್ದೆ
ಅದಾದರೆ ಒಣ ಒಣ ಇರುತ್ತೆ, ಉಗಿದ್ಬಿಡ್ತಾಳೆ. ಸೊ ಅದಕ್ಕೆ ನಾನು ಇದನ್ನೇ ತಿನ್ನಿಸೋದು.
ಉಗ್ಗದು ಒನ್ ಟೂ
ಆಮೇಲೆ ಹೆಲ್ತಿಗೆ ಕೂಡ ತುಂಬ ಒಳ್ಳೇದಲ್ವ, ತುಂಬ ಪಾಲಿಶ್ ಎಲ್ಲ ಏನೂ ಮಾಡಿರಲ್ಲ. ಸೊ ಅದಕ್ಕೆ ಸೊ ಈಗ ಒಂದು ಸಲ ಟೇಸ್ಟ್ ನೋಡಿ ಇವಾಗ ಮುಚ್ಚಳ ಮುಚ್ಚೋದು, ಮುಚ್ಚಿಬಿಟ್ಟು ಎರಡು ವಿಷಲ್ ಕೂಗಿಸಿ ಗಾಯ್ಸ್.
ಅಮ್
ನಾನು ಆಮೇಲೆ ನಿಮಗೆ ಸಿಗ್ತೀನಿ, ಓಕೆನಾ? ಜಾಸ್ತಿ ಇಲ್ಲ, ಎರಡು ವಿಷಲ್ ಕೂಗಿಸ್ತೀನಿ. ಇದೆಲ್ಲ ವಿಷಲ್ ಕೂಗ್ ಆಗಿದೆ. ಈಗ ಬನ್ನಿ ಇವಾಗ ಇದನ್ನು ಓಪನ್ ಮಾಡೋಣ. ನೋಡಿ, ಇನ್ನೂ ಬಿಸಿ ಇದೆ, ಸೊ ಹಾಗಾಗಿ ನಿಮ್ಗೆ ಈ ಥರ ಬ್ಲರ್ ಕಾಣಿಸ್ತಾ ಇದೆ. ಫ್ರೆಂಡ್ಸ್ ನೋಡಿ, ಈ ರೀತಿ ಆಗಿದೆ. ತುಂಬಾ ಟೇಸ್ಟಿಯಾಗಂದರೆ ಸಖತ್ ಟೇಸ್ಟಿಯಾಗಿ ಬಂದಿತ್ತು ನಿಜವಾಗ್ಲೂ. ನನಗಂತೂ ತುಂಬ ಚೆನ್ನಾಗಿ ಅನಿಸ್ತು. ಹೋಟೆಲಲ್ಲಿ ತಿಂತೀವಲ್ವ, ಸೊ ಹಂಗೆ ಅನ್ನಿಸ್ತು. ಈಗ ಬನ್ನಿ, ಫಸ್ಟಿಗೆ ನೋಡಿದ್ದೀರಾ ನಮ್ಮ ಬೇಬಿ ರಿವ್ಯೂ, ಈಗ ಮತ್ತೊಂದು ಸಲ ನಿಮಗೆ ಆ್ಯಡ್ ಮಾಡ್ತೀನಿ. ನೈಸ್, ನೋಡಿ ಇಲ್ಲಿ ರೆಡಿಯಾಗಿದೆ. ಈಗ ನಮ್ಮ ಬೇಬಿ ಹೇಳ್ತಾಳೆ, ತಿನ್ಚಿನಿ ಹೆಂಗಿದೆ, ಹೆಂಗೈತೆ,
ಹ್ಮ್ ಹ್ಮ್ ಚೆನ್ನಾಗಿದೆ.
ಚೆನ್ನಾಯ್ತಾ, ಹೆಂಗೈತೆ ಹೇಳು, ತಿನ್ನು ಇನ್ನೊಂದು ಸ್ವಲ್ಪ.
ಹ್ಮ್ ಸೂಪರ್.
ಹಾಂ ಹ್ಞೂ ಇವಾಗ ಹಾಕ್ತೀನಿ. ಹೆಂಗೈತೆ
ಹ್ಮ್ ಸೂಪರ್. ದಡ
ತಿನ್ನು
ದಡ
ಚಿಚಿ, ತಿನ್ನು.
ಅಮ್ಮ ಇದೆ.
ಹ್ಞೂ ಚಿಚಿ ತಿನ್ನು,
ಅಮ್ಮ
ಹೇಗಿದೆ?
ಸೂಪರು.